ರಾಮು ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದನು. ಅವನ ಮನೆಯಲ್ಲಿ ಬಡತನ ಗಟ್ಟಿಯಾಗಿ ಹಿಡಿದಿತ್ತು. ಅಪ್ಪನೂ ಅಮ್ಮನೂ ಹೊಲದಲ್ಲಿ ಕಷ್ಟಪಟ್ಟು ದುಡಿಯುತ್ತಾ ಮಕ್ಕಳ ಭವಿಷ್ಯಕ್ಕಾಗಿ ಹೋರಾಡಿದರು. ರಾಮುಗೆ ಚಿಕ್ಕಂದಿನಂದೇ ಓದಲು ತುಂಬಾ ಆಸಕ್ತಿ. ಆದರೆ ಬಡತನವೆಂಬ ಅಡ್ಡಿಯೂ ಒತ್ತಡವೂ ಯಾವಾಗಲೂ ಅವನ ಕನಸುಗಳ ಮುಂದೆ ನಿಂತುಕೊಂಡಿರುತ್ತಿತ್ತು. ಅವನ ಹಳ್ಳಿ ಶಾಲೆಯಲ್ಲಿ ತಾನು ನೋಡಿದ ಮೊದಲನೇ ಪದವೇ "ಜೀವನ ಒಂದು ಹೋರಾಟ". ಅದನ್ನು ಓದಿದಾಗ ಅರ್ಥ ಆಗಲಿಲ್ಲ, ಆದರೆ ಜೀವನದಲ್ಲಿ ಅನುಭವಿಸಿದಾಗ ಮಾತ್ರ ಅದರ ಮಹತ್ವ ಗೊತ್ತಾಯ್ತು. ರಾಮು ದಿನವೂ 4 ಕಿಲೋಮೀಟರ್ ಶಾಲೆಗೆ ಹೋಗುತ್ತಿದ್ದ. ಅಕ್ಕಪಕ್ಕದ ಜನರು ಅವನು ಎಷ್ಟು ಓದಿದರೂ ಏನೂ ಆಗಲ್ಲ, ಬಡತನ ಅವನ ಪಾಡು ಎಂದು ಬೈಯುತ್ತಿದ್ದರು. ಆದರೆ ಅವನು ಅವರ ಮಾತುಗಳನ್ನು ಕಡೆಗಣಿಸಿ ಓದುವುದನ್ನು ಮುಂದುವರಿಸಿದ. ಬೆಳಿಗ್ಗೆ ಹಾಲು ಹಚ್ಚಿ ಶಾಲೆಗೆ ಹೋಗಿ, ಸಂಜೆ ಹೊಲದಲ್ಲಿ ಕೆಲಸ ಮಾಡಿ, ರಾತ್ರಿ ಬೀದಿ ದೀಪದ ಬೆಳಕಿನಲ್ಲಿ ಓದುತ್ತಿದ್ದ. ಒಮ್ಮೆ ಶಾಲೆಯ ಪರೀಕ್ಷಾ ಫಲಿತಾಂಶ ಬಂದಾಗ ರಾಮು ಮೊದಲು ಬಂದಿದ್ದ. ಎಲ್ಲರೂ ಆಶ್ಚರ್ಯಚಕಿತರಾದರು. ಆದರೆ ಬಡತನ ಇನ್ನೂ ಅವನ ಪಯಣಕ್ಕೆ ಅಡ್ಡಿಯೇ. ಕಾಲೇಜಿಗೆ ಹೋಗಲು ಹಣವಿರಲಿಲ್ಲ. ಹೀಗಾಗಿ ಅವನು ಹೋಟೆಲ್ನಲ್ಲಿ ಪ್ಲೇಟು ತೊಳೆಯುತ್ತಾ, ಹೊಲದಲ್ಲಿ ದುಡಿಯುತ್ತಾ ಹಣ ಸಂಗ್ರಹಿಸಿದ. ಆಗ ಅವನ ಗುರು ಮುರುಗಪ್ಪ ಮಾಸ್ತರು ಅವನ ಪ್ರತಿಭೆ ಗುರುತಿಸಿ ಅವನನ್ನು ಪ್ರೋತ್ಸಾಹಿಸಿದರು. ಅವರ ಮಾರ್ಗದರ್ಶನದಿಂದ ರಾಮು ವಿದ್ಯಾಭ್ಯಾಸದಲ್ಲಿ ಶ್ರೇಷ್ಠತೆ ತಲುಪಿದ. ಅವನು ಇಂಜಿನಿಯರ್ ಆಗಿ ಅದೇ ಹಳ್ಳಿಯಲ್ಲಿ ಶಾಲೆ ಕಟ್ಟಿಸಿದ. ಯಾವುದೇ ಸಂಕಟ, ಕಷ್ಟಗಳು ನಮ್ಮನ್ನು ಸೋಲಿಸಲು ಬರುತ್ತವೆ. ಆದರೆ ಅದನ್ನು ಹೇಗೆ ಎದುರಿಸುತ್ತೇವೆ ಎಂಬುದೇ ನಮ್ಮ ಗಮ್ಯವನ್ನು ನಿರ್ಧರಿಸುತ್ತದೆ. ಸೋಲು, ತೊಡಕುಗಳು ನಮ್ಮ ಜೀವನದ ಭಾಗ, ಆದರೆ ನಮ್ಮ ಮನಸ್ಸು ಸದಾ ಶಕ್ತಿಶಾಲಿಯಾಗಬೇಕು.